ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ಅತಿ ಸುಲಭವಾಗಿ ಒಂದು ವಶೀಕರಣವನ್ನು ಯಾವ ರೀತಿ ಮಾಡೋದು, ಶತ್ರು ಅವರನ್ನು ವಶೀಕರಣ ಯಾವ ರೀತಿ ಮಾಡೋದು, ಮಿತ್ರನನ್ನು ವಶೀಕರಣ ಯಾವ ರೀತಿ ಮಾಡೋದು ಎಲ್ಲವನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಶತ್ರುವಿನ ಮನೆಯವರಾಗಿರ್ಬೋದು, ಮಿತ್ರನವರ ಮನೆಯಾಗಿರ್ಬೋದು, ಯಾರನ್ನು ಬೇಕಾದರೂ ಸುಲಭ ವಿಧಾನದಲ್ಲಿ ಒಂದು ವಶೀಕರಣ ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೋ ಖಂಡಿತವಾಗ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ವೀಕ್ಷಣೆ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಗುಪ್ತ ಸಮಸ್ಯೆಗಳಿತ್ತು ಅಂದರೆ ಖಂಡಿತವಾಗ್ಲೂ ಹೆದರಬೇಡಿ ವೀಕ್ಷಕರೇ. ಶೀಘ್ರದಲ್ಲೇ, ಅತಿ ಶೀಘ್ರದಲ್ಲೇ ಒಂದು ಶತಸಿದ್ಧ ಶಾಶ್ವತ ಪರಿಹಾರಗಳನ್ನು ನಿಮಗೆ ನಾವು ಮಾಡಿಕೊಡ್ತೇವೆ. ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿತ್ತು ಅಂದರೂ ಕೂಡ ಕೇವಲ ಕೇವಲ 3 ದಿನದಲ್ಲಿ ಶಾಶ್ವತ ಪರಿಹಾರ ಅಂತಕ್ಕಂಥದ್ದು ನಿಮಗೆ ಸಿಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಹೇಳಿಕೊಡುವಂತಹ ತಂತ್ರಗಳನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ಅದರಿಂದ ಬಹಳಷ್ಟು ತೊಂದರೆ ಅಂತಕ್ಕಂಥದ್ದು ನಿಮಗೆ ಆಗ್ತದೆ. ಯಾವುದೇ ಕಾರಣಕ್ಕೂ ಇದನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ ವೀಕ್ಷಕರೇ. ಮೊದಲನೇದಾಗಿ ತಂತ್ರವನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬಹಳ ವಿಶೇಷವಾಗಿ ಈ ತಂತ್ರವನ್ನು ಮಾಡ್ತಕ್ಕಂತಹ ಒಂದು ಸುಲಭವಾದಂತಹ ದಿನ ಯಾವುದಪ್ಪ ಅಂದರೆ ಮಂಗಳವಾರದ ದಿನ ಈ ತಂತ್ರವನ್ನು ನೀವು ಮಾಡಬೇಕಾಗ್ತದೆ. ಮಂಗಳವಾರದ ದಿನ ಅಥವಾ ಶುಕ್ರವಾರದ ದಿನ ಒಂದು ತಂತ್ರವನ್ನು ಮಾಡಬೇಕು. ಮಾಡೋದಕ್ಕಿಂತ ಮುಂಚೆ ಬಹಳ ವಿಶೇಷವಾಗಿ ನಾವು ಈ ಒಂದು ತಂತ್ರವನ್ನು ಏನು ಮಾಡಬೇಕಪ್ಪ ಅಂದರೆ ಒಂದು ಬಿಳಿಯ ವಸ್ತ್ರವನ್ನು ಧಾರಣೆ ಮಾಡ್ಕೊಳ್ಬೇಕು. ಬಿಳಿಯ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಈ ತಂತ್ರವನ್ನು ನೀವು ಮಾಡಬೇಕಾಗ್ತದೆ ವೀಕ್ಷಕರೇ, ಆಯಿತಾ? ಆ ತಂತ್ರವನ್ನು ಮಾಡೋದಕ್ಕಿಂತ ಬಹಳ ವಿಶೇಷವಾಗಿ ನೀವು ನಿಮ್ಮ ಒಂದು ಆ ದಿನ ಏನಿರುತ್ತದಲ್ಲ, ಮಂಗಳವಾರ ಅಥವಾ ಶುಕ್ರವಾರದ ದಿನ ಬಹಳ ವಿಶೇಷವಾದಂತಹ ದಿನಗಳಿದು. ಅದನ್ನು ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಒಂದು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಈ ದಿನಗಳಲ್ಲಿ ಮಾಂಸಾಹಾರ, ಮದ್ಯಪಾನ ಎಲ್ಲವನ್ನ ಕೂಡ ಸೇವನೆ ಮಾಡಬಾರ್ದು. ಬಹಳಷ್ಟು ದಿನ ವಾರಗಳನ್ನ ಮಾಡ್ತೀರಾ. ವಾರಗಳನ್ನ ಯಾವತ್ತು ಮಾಡ್ತೀರಾ? ಶುಕ್ರವಾರದ ದಿನ ಮಾಡ್ತೀರಾ. ಶುಕ್ರವಾರದ ದಿನ ಬಿಟ್ಟರೆ ಈ ಒಂದು ತಂತ್ರವನ್ನು ನೀವು ಮಂಗಳವಾರದ ದಿನ ಮಾಡೋದು. ಮಂಗಳವಾರದ ದಿನ ಕೂಡ ನೀವು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಮಾಂಸಾಹಾರ ಅಥವಾ ಮದ್ಯಪಾನವನ್ನು ನೀವು ಸೇವನೆ ಮಾಡಬಾರ್ದು, ಆಯಿತಾ? ಈ ರೀತಿಯಾದ ನಂತರದಲ್ಲಿ ಬಹಳ ವಿಶೇಷವಾಗಿ ನಿಮಗೆ ಇನ್ನೊಂದು ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಅದೇನಪ್ಪ ಅಂದರೆ, ನೀವು ಈ ತಂತ್ರವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ಈ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಇದನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸಿದ್ರೆ ಅದು ನಿಮಗೆ ಫಲಕಾರಿ ಆಗೋದಿಲ್ಲ. ಅದೇ ಕಾರಣಕ್ಕೋಸ್ಕರ ನೀವು ಅದನ್ನು ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸ್ಬೇಕಾಗ್ತದೆ, ಆಯಿತಾ? ಇದನ್ನು ಯಾವ ರೀತಿ ಮಾಡೋದಪ್ಪ ಅಂದರೆ ನೋಡಿ, ಈ ರೀತಿಯಾಗಿರ್ತಕ್ಕಂತಹ ಎಕ್ಕದ ಗಿಡದ ಎಲೆಯನ್ನು ನಾನಿಲ್ಲಿ ತಗೊಂಡು ಬಂದಿದ್ದೇನೆ. ಇದು ಬಿಳಿ ಎಕ್ಕದ ಗಿಡದ್ದೇ ಆಗಿರಬೇಕು, ಆಯಿತಾ? ಈ ರೀತಿಯಾಗಿ ತೆಗೆದುಕೊಂಡ ನಂತರದಲ್ಲಿ ಒಂದು ಚೌಕವನ್ನು ಈ ಎಲೆಯ ಮೇಲೆ ಬರ್ಕೊಳ್ಳಿ.
ಚೌಕವನ್ನು ಈ ರೀತಿಯಾಗಿ ಎಲೆಯ ಮೇಲೆ ಬರ್ಕೊಂಡು ಈ ಒಂದು 4 ಬಾಕ್ಸನ್ನು ನೀವು ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಆಯಿತಾ? 4 ಬಾಕ್ಸನ್ನು ಹಾಕ್ಕೊಳ್ಳಿ. ಒಂದು ಬಾಕ್ಸ್ನಲ್ಲಿ 69, ಇನ್ನೊಂದು ಬಾಕ್ಸ್ನಲ್ಲಿ 33, ಇನ್ನೊಂದು ಬಾಕ್ಸ್ನಲ್ಲಿ 48, ಇನ್ನೊಂದು ಬಾಕ್ಸ್ನಲ್ಲಿ 72. ಈ ರೀತಿಯಾಗಿ ಸಂಖ್ಯೆಯನ್ನು ನೀವು ಬರ್ಕೊಳ್ಬೇಕು. ಬಹಳ ವಿಶೇಷವಾಗಿರ್ತಕ್ಕಂತಹ ಸಂಖ್ಯೆಗಳಿದು. ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಸಂಖ್ಯೆಯ ವಿಶೇಷತೆ ಏನು ಹೇಳಬೇಕು ಅಂದರೆ, ಈ ಸಂಖ್ಯೆ ವಿಶೇಷತೆ ಹೇಳೋದಕ್ಕೇ ಸುಮಾರು 1 ಗಂಟೆಗಳ ಕಾಲ ಕಾಲಾವಕಾಶ ಬೇಕಾಗ್ತದೆ. ಆದರೆ ಈ ಒಂದು ವಿಡಿಯೋವನ್ನು ಚಿಕ್ಕದಾಗಿ ಚುಕ್ಕದಾಗಿ ಇಟ್ಟುಕೊಳ್ಳುವಂತಹ ಸಂದರ್ಭದಲ್ಲಿ ನಾನು ಈ ಒಂದು ಸಂಖ್ಯೆಗಳ ಬಗ್ಗೆ ಒಂದು ವಿಸ್ತಾರಣೆಯನ್ನು ನಿಮಗೆ ಕೊಡೋದಕ್ಕೆ ಹೋಗೋದಿಲ್ಲ. ಆಯಿತಾ? ಮೊದಲನೇದಾಗಿ ನೀವೇನು ಮಾಡಬೇಕಂದ್ರೆ ಇದನ್ನು ಈ ರೀತಿಯಾಗಿ ಇಟ್ಟುಕೊಂಡು ಓಂ ಕಾಳಿಯೇ ನಮಃ, ಓಂ ಕಾಳಿಯೇ ನಮಃ, ಓಂ ಕಾಳಿಯೇ ನಮಃ, ಓಂ ಕಾಳಿಯೇ ನಮಃ, ಓಂ ಕಾಳಿಯೇ ನಮಃ ಅಂತ ಹೇಳಿ 108 ಬಾರಿ ಜಪವನ್ನು ಮಾಡ್ತಾ ಈ ಕುಂಕುಮವನ್ನು ಹಾಕ್ಕೊಂಡು ಬರಬೇಕು ಆಗ್ತದೆ. ಆಯಿತಾ? 108 ಬಾರಿ ಇದನ್ನು ಈ ರೀತಿಯಾಗಿ ಜಪ ಮಾಡ್ಕೊಂಡು ಬಂದ ನಂತರದಲ್ಲಿ ಈ ಎಲೆಯನ್ನು ನೀವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರ ಮನೆಯ ಮುಂದೆ ಹೋಗಿ ಇಟ್ಟು ಬರಬೇಕು. ಇಷ್ಟೇ ಕೆಲಸ, ಮನೆಯ ಮುಂದೆ ಹೋಗಿ ಇಟ್ಟು ಬರೋದು. ಇಷ್ಟನ್ನು ಮಾಡಿದ್ದು ಅಂದರೆ ಖಂಡಿತವಾಗ್ಲೂ ಕೂಡ 12 ಗಂಟೆಗಳ ಒಳಗಾಗಿ ಒಂದು ವಶೀಕರಣ ಅನ್ನೋದಾಗ್ತದೆ. ಆ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮ್ಮ ಹಿಂದೆ ಓಡಿ ಬರ್ತಾರೆ. ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ತಂತ್ರಗಳನ್ನು ಇಂದ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇವೆ. ಬಹಳಷ್ಟು ಜನ comment ಬಾಕ್ಸ್ನಲ್ಲಿ ತಿಳಿಸಿದ್ರಿ ವಶೀಕರಣ ಸಕ್ಸಸ್ಫುಲ್ ಆಗಿದೆ ಅಂತ. ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. 1 ರೂಪಾಯಿ ಖರ್ಚಿಲ್ಲದೆ ವಶೀಕರಣ ತಂತ್ರವನ್ನು ನಾನು ನಿಮಗೆ ಮಾಡಿಸ್ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಗೊತ್ತಾಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಕರೆ ಮಾಡಿ, ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರವನ್ನು ನಿಮಗೆ ಮಾಡಿಕೊಡ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.